ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಆರೋಪ ಅಧಿಕಾರ ಆಗಿರ್ತಕ್ಕಂಥ ಮುಲ್ಮಾಲ ಜ್ಯೋತಿ ಅವರ ಒಂದು ಜಿಲ್ಲಾಡಳಿತ ಏನೊಂದು ರೈತರ ವಿರೋಧಿ ಕೆಲಸ ಮಾಡ್ತಕ್ಕಂಥ ಏನು ನಮ್ಮ ಅವರು ಕಾಯಿಲೆ ಟ್ರಾನ್ಸ್ಫರ್ ತಿಂಗಳಾಗಿದೆ ಟ್ರಾನ್ಸ್ಫರ್ ಆದರೂ ಸರ್ಕಾರಕ್ಕೆ ಗೌರವ ಕೊಡದೆ ಸರ್ಕಾರಕ್ಕೆ ಕೆಲಸಕ್ಕೆ ಗೌರವ ಪಡೆದೆ ಇವತ್ತು ಆ ಪ್ಲೇಸಿಗೆ ಸರ್ಕಾರದಿಂದ ಬಂದಿರ್ತಕ್ಕಂಥ ಒಬ್ಬ ಶಾಲನಿಯನ್ನು ಅಧಿಕಾರಿಯನ್ನ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ ರಿಪೋರ್ಟ್ ಮಾಡಿಕೊಂಡ್ರು ಅದು ಬೀಗ ಹಾಕೊಂಡು ಕಂಪ್ಯೂಟರ್ ಆಫೀಸ್ ಬೀಗ ಹಾಕೊಳ್ಳೋದು ಆ ಕುಂದ್ರದ ಚೇಂಬರ್ ಬೀಗ ಹಾಕೊಂಡು ಹೋಗೋದು ಈ ಥರ ಮಾಡಿ ಇವರು ಬಂದಿರ್ತಕ್ಕಂಥ ಆಫೀಸನ್ನು ಆಚೆ ನಿಲ್ಸ್ಕೊಂಡು ಏನು ಇವತ್ತು ದುರಾಳಿತ ಮಾಡ್ತಿದ್ದಾರೆ ಒಬ್ಬ ಶಾಸಕರಾಗಿ ನನಗೆ ಕರೆ ಮಾಡೋ ಮುಖಾಂತರವಾಗಿ ಏನು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗ ಮತ್ತು ಬಂದಿರತಕ್ಕಂಥ ನಮ್ಮ ಹೊಸ ಬಂದಿರತಕ್ಕಂಥ ಆರೋಪ ಬಂದು ನನಗೆ ದೂರು ನೀಡೋದು ನಾನು ನೇರ ಕರೆ ಮಾಡಿದಾಗ ನಾನು ಕೇಳಿದೆ ಯಾಕಪ್ಪ ಈ ಥರ ಮಾಡ್ತಾ ಇದೆಯಾ ರಿಪೋರ್ಟ್ ಕೊಡ್ಬೇಕಲ್ಲ ಅಂತ ಕೇಳಿದೆ ನಾನು ಅವರ ಒಂದು ಮಾತು ಕೊಡುವ ಒಂದು ಕಾರ್ಯವೈಖರಿ ಹೇಗಿತ್ತು ಅಂತಂದ್ರೆ ನನಗೆ ಇನ್ನೂ ಸರ್ಕಾರದಿಂದ ಆದೇಶ ಬಂದಿಲ್ಲ ಒಂದು ಟ್ರಾನ್ಸ್ಫರ್ ಆರ್ಡರ್ ಬಂದಿದ್ರು ಆ ಪ್ಲೇಸ್ಗೆ ಇನ್ನೊಬ್ರು ಬಂದಿದ್ರು ಇವರಿಗೆ ಸ್ಪೆಷಲ್ ಆಗಿ ಈಶ್ ಬರ್ಕಂಡ್ರೆ ಬಂದು ಇವರಿಗೆ ಸ್ಪೆಷಲ್ ಆಗಿ ಬಂದು ನೆನ್ ಕೊಡ್ಬೇಕಂತ ನನಗೆ ಈ ಒಂದು ಅದರ ಅಧಿಕಾರಿಗೆ ಈ ತರ ಮಾಡ್ತಕ್ಕಂಥ ಅಧಿಕಾರಿಗೆ ನಾನು ಈ ಕೂಡ ಈಶ್ವರ್ ಕಂಡ್ರೆ ಹೋಗೋದಕ್ಕೆ ಮಾತಾಡಿದೆ ಆಗ್ತಿದೆ ನೋಡಿ ಅಂತ ಏಳು ಗಂಟೆ ಎಂಟು ಗಂಟೆಗೆ ಎಲ್ಲ ಮಾಧ್ಯಮದ ಕಂಡಿದ್ದೀರಿ ಒಂದು ವೇಳೆ ಸೋಮವಾರದ ಮೂರು ಗಂಟೆ ಒಳಗಡೆ ನೀವು ಆಫೀಸ್ ಓಪನ್ ಮಾಡಲಿಲ್ಲ ಅಂತಂದ್ರೆ ಇಡೀ ಮುಲಭಾಗದ ಜನತೆ ನಮ್ಮ ಕಾರ್ಯಕರ್ತರು ಮತ್ತೆಲ್ಲ ಜನತೆ ಹೋಗ್ಬಿಟ್ಟು ಅದ್ ಕುತ್ಕೊಂಡು ಮುಖಾಂತರವಾಗಿ ಅವನು ಆಚೆ ಕಳಿಸ್ಬೇಕಾಗುತ್ತೆ ದಯವಿಟ್ಟು ಏನು ಸಂಬಂಧಪಟ್ಟ ಅಧಿಕಾರಿಗಳು ಈ ಕ್ಲೀನ್ ಅದನ್ನ ಗಮನ ತಂದು ನಿಮ್ಮ ನಗಬಾಟ್ಲು ಪಾಡಾಡ್ದಂಗೆ ನಗಬಾಟ್ಲು ಪಾಡಾಡ್ದಂಗೆ ಇದು ಕಾಪಾಡ್ತಾರೆ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತೇನೆ